ನಮಸ್ಕಾರ. ಇವತ್ತು ಶ್ರವಣ ನಕ್ಷತ್ರದ ಬಗ್ಗೆ ನೋಡೋಣ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅನಿಸುತ್ತೆ ನನ್ನ ಚಾನಲ್ಗೆ. ನಿಮ್ಮ ಸ್ನೇಹಿತರಿಗೆ, ಮಿತ್ರರಿಗೆಲ್ಲ ಹೇಳಿ. ಸಾಕಷ್ಟು ಒಳ್ಳೆಯ ಮಾಹಿತಿಗಳು ಜೀವನ ಆಧಾರಕ್ಕೆ, ಒಳ್ಳೆಯ ಲಕ್ಷ್ಮೀ ಕಟಾಕ್ಷಕ್ಕೆ, ಆರೋಗ್ಯಕ್ಕೆ, ಜ್ಯೋತಿಷ ಮೂಲಕವಾಗಿ, ಬೇರೆ ವಾಸ್ತು ಮೂಲಕವಾಗಿ ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ನಕ್ಷತ್ರದ ಫಲ ಹೇಳಿದಾಗ ಬರೀ ನಕ್ಷತ್ರಕ್ಕೆ ಇಷ್ಟು ಗುಣಗಳಿದ್ರೆ ನಮ್ಮ ಜಾತಕದಲ್ಲಿ ಎಲ್ಲ ಅಳವಡಿಸುತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ, ಸುಮಾರು ಶೇಕಡ ಒಂದು ಅರವತ್ತು ಅರವತ್ತು ಎಪ್ಪತ್ತರಷ್ಟು ಹೊಂದಾಣಿಕೆ ಆದರೂ ಕೂಡ ನಿಮ್ಮ ಜಾತಕದಲ್ಲಿ ನೀವು ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಿ, ನಿಮ್ಮ ಲಗ್ನಾಧಿಪತಿ ಎಲ್ಲೋಗಿದ್ದಾನೆ, ಅದರ ಮೇಲೆ ತೀರ್ಮಾನ ಮಾಡಬೇಕಾಗತ್ತೆ. ಏನೇ ಆದರೂ ಕೂಡ ನಕ್ಷತ್ರದ ಗುಣಗಳು ಕೂಡ ಬಹಳ ಸಹಕಾರವಾಗಿರುತ್ತೆ. ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಬರುತ್ತೆ. ಬಾಲಾಜಿ ದೇವರು, ವೆಂಕಟೇಶ್ವರ ದೇವರು, ತಿರುಪತಿ ದೇವರ ನಕ್ಷತ್ರ. ಶೀ ಶು ಶೇ ಶೋ ತಲಕಟ್ ಶಾ ಅಂತ ಹೇಳ್ತೀವಲ್ಲ, ಅದರಲ್ಲಿ ಬರುತ್ತೆ. ಸಾಮಾನ್ಯವಾಗಿ ನಾನು ಹೇಳಿದೆ ಅನುರಾಧ ನಕ್ಷತ್ರದವರಿಗೆ, ಶ್ರವಣ ನಕ್ಷತ್ರದಗೆಲ್ಲ ಅದೇ ಥರ ಹೆಸರಿಟ್ಬಿಡ್ತಾರೆ. ಶ್ರವಣ್ ಅಂತ ಇಡ್ತಾರೆ, ಶ್ರುತಿ ಅಂತ ಇಡ್ತಾರೆ, ಶಿವ ಅಂತ ಇಡ್ತಾರೆ. ಏನೇ ಆಗಲಿ, ಈ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದವರು ಸ್ವಲ್ಪ ಸೂಕ್ಷ್ಮವಾದವರು. ನಡಿಬೇರೆ ಕೂಡ ನಡ್ಕೊಂಡು ಹೋಗ್ತಾ ಇದ್ರೆ ಸ್ವಲ್ಪ ಈ ಕಡೆ ಆ ಕಡೆ ನೋಡ್ಕೊಂಡು ನಡೀತಾರೆ, ಮೇಲೆ ಕೆಳಗಡೆ ನೋಡ್ಕೊಂಡು ನಡೀತಾರೆ. ಒಳ್ಳೆ ಚಿಂತನೆ ಇರ್ತಕ್ಕಂಥವ್ರು, ಚಿಕ್ಕ ವಯಸ್ಸಲ್ಲೇ ಜವಾಬ್ದಾರಿ ತಗೊಳ್ಳೋವಂಥವ್ರು, ವಿದ್ಯೆ ಕಷ್ಟಪಟ್ಟು ವಿದ್ಯೆ ಓದತಕ್ಕಂಥವ್ರು, ಜೀವನದಲ್ಲಿ ಎಲ್ಲ ರೀತಿಯ ತ್ಯಾಗಗಳನ್ನು ಇತರರಿಗಾಗಿ ಮಾಡುವಂತಹ ಒಂದು ಒಳ್ಳೆಯ ನಕ್ಷತ್ರ ಶ್ರವಣ ನಕ್ಷತ್ರ. ಭಾಳ ಇಂಪಾಗಿ ಮಾತಾಡ್ತಾರೆ, ಅಂದರೆ ಮಾತಲ್ಲೇ ಒಂದು ಸೌಮ್ಯತೆ ಇರುತ್ತೆ. ವರ್ಕ್ ಮಾಡೋದು ಕೂಡ ಅಷ್ಟೇ, ಕೆಲಸ ಭಾಳ ಕರೆಕ್ಟಾಗಿ ಮಾಡುವಂಥ ಕೆಲಸ ಮಾಡ್ತಾರೆ. ಕೆಲವರಿಗೆ ಚಿಕ್ಕ ವಯಸ್ಸಲ್ಲಿ ಓದೋದ್ರಲ್ಲಿ ತೊಂದರೆ ಆಗುತ್ತೆ, ಚೆನ್ನಾಗಿ ಓದ್ತಾ ಇರ್ತಾರೆ, ಆದರೆ ಹಣಕಾಸಿನ ತೊಂದರೆ ಅಥವಾ ಒಳ್ಳೆಯ ಶಾಲೆ ಸಿಗಲಿಲ್ಲ, ಇದೆಲ್ಲ ಇರುತ್ತೆ. ಆದರೂ ಕೂಡ ಕಷ್ಟಪಟ್ಟು ಓದುವಂತಹ ಯೋಗ ಅವರಿಗೆ ಇರುತ್ತೆ. ಒಳ್ಳೆ ಬುದ್ಧಿವಂತರು ಕೂಡ ಆಗಿರ್ತಾರೆ. ಭಾಳ ಸಹಕಾರ ಮನೋಭಾವ, ಯಾರೇ ಏನೇ ಕೇಳಿದ್ರು ಕೂಡ ತಕ್ಷಣ ಮುಂದೆ ನಿಂತು ಮಾಡುವಂಥ ಒಂದು ಗುಣ ಇರುತ್ತೆ. ನೀತಿ, ನ್ಯಾಯ, ಧರ್ಮ ಇದೆಲ್ಲ ಬಹಳ ವಿಶೇಷವಾಗಿ ಕೂಡ ಅವರಲ್ಲಿರುತ್ತೆ. ಯಾರೇ ಮನೆಗೆ ಬಂದರೂ ಕೂಡ ಅವ್ರನ್ನ ಚೆನ್ನಾಗಿ ಮಾತಾಡ್ಸೋದು, ಅವ್ರ ಜೊತೆ ಚೆನ್ನಾಗಿರೋದು, ಅವ್ರಿಗೇನೇ ಬೇಕು ಅಂತ ಹೇಳಿದ್ರೆ ಅದನ್ನು ತಕ್ಷಣ ಮಾಡ್ಕೊಡೋಕ್ಕೆ ಪ್ರಯತ್ನ ಪಡೋದು, ಇದೆಲ್ಲ ಖಂಡಿತ ಮಾಡ್ತಾರೆ. ತಂದೆಯ ಸಹಕಾರ ಅವ್ರಿಗೆ ಹೆಚ್ಚಾಗಿರೋದಿಲ್ಲ. ಕೆಲವರಿಗೆ ಚಿಕ್ಕ ವಯಸ್ಸಲ್ಲೇ ತಂದೆ ಇರಲ್ಲ, ಅಥವಾ ತಂದೆ ಬೇರೆ ದೂರದಲ್ಲಿರ್ತಾರೆ, ಅಥವಾ ತಂದೆಗೆ ವರಮಾನ ಇರಲ್ಲ, ಆದಾಯ ಇರಲ್ಲ. ಇದೆಲ್ಲ ಕೂಡ ಶ್ರವಣ ನಕ್ಷತ್ರದ ಹುಟ್ಟಿದವರಿಗೆ ನೋಡ್ಬೋದು. ಸ್ವಲ್ಪ ಅವರು ಕೂಡ ಜಿಪುಣರೇನೆ, ಯಾಕಂದರೆ ಜೀವನ ಆಗಿ ಬೆಳೆಸ್ಬಿಟ್ಟಿರುತ್ತೆ ಅವ್ರನ್ನ. ಚಿಕ್ಕ ವಯಸ್ಸಿಂದಲೇ ಕಷ್ಟಪಟ್ಟು ಪಟ್ಟು ದುಡ್ಡಿನ ಬೆಲೆ ಭಾಳ ಚೆನ್ನಾಗಿ ಗೊತ್ತಿರೋದ್ರಿಂದ ಸ್ವಲ್ಪ ಜಿಪುಣತನವು ಕೂಡ ಅವರಲ್ಲೇ ಇರುತ್ತೆ. ದೇವರ ಮೇಲೆ ಬಹಳ ನಂಬಿಕೆ ಇಟ್ಟಿರ್ತಕ್ಕಂಥವ್ರು, ಗುರುಭಕ್ತಿ ಭಾಳ ಇರ್ತಕ್ಕಂಥವ್ರು, ಒಳ್ಳೆ ಸ್ಥಾನಮಾನವನ್ನು ಕಷ್ಟಪಟ್ಟು ಗಳಿಸ್ಕೊಳ್ಳುವಂತಹ ವಿಶೇಷವಾದಂಥ ಯೋಗ ಇರ್ತಕ್ಕಂಥವ್ರು. ಒಂಥರ ಎತ್ತರ, ಭಾಳ ಎತ್ತರ ಇರಲ್ಲ, ಭಾಳ ಕುಳ್ಳಕ್ಕೂ ಇರಲ್ಲ. ಸಾಮಾನ್ಯವಾಗಿ ಯಾರು ಶ್ರವಣ ನಕ್ಷತ್ರ ಹುಟ್ಟಿರ್ತಾರೋ ಅವರ ತಾಯಿನ ಹೋಲಿಸುವಂಥ ಮುಖಭಾವನೆ ಅವರಲ್ಲಿ ಇರುತ್ತೆ. ಚಿಕ್ಕ ವಯಸ್ಸಲ್ಲೇ ಎಲ್ಲ ರೀತಿಯ ಕಷ್ಟ ಸುಖಗಳನ್ನು ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಒಳ್ಳೆ ಯಾರಿಗಾರು ಹಿತವಚನ ಕೇಳಿದ್ರೆ ಅಡ್ವೈಸ್ ಮಾಡುವಂತಹ ಗುಣ ಅವರಲ್ಲಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಟೆಕ್ನಿಕಲ್ ಸಬ್ಜೆಕ್ಟ್ಸು, ಡಿಪ್ಲೊಮೊ ಓದಿರೋರು, ಎಲೆಕ್ಟ್ರಿಕಲ್ಸು, ಎಲೆಕ್ಟ್ರಾನಿಕ್ಸು, ಕಾರ್ಪೆಂಟರ್ಸು, ಬಹಳ ಜನ ಅಂದರೆ ಕೈ ಕೆಲಸ ಮತ್ತು ಸುಮಾರು ಒಂದು ಮೂವತ್ತು ಮೂವತ್ತೈದು ವಯಸ್ಸುವರೆಗೂ ಟೆಕ್ನಿಕಲ್ ಮಾಡಿದ್ರು ಕೂಡ ಆಮೇಲೆ ಒಂದು ಮ್ಯಾನೇಜರ್ ಆಗೋದು ಅಥವಾ ಸ್ವಂತವಾಗಿ ವ್ಯಾಪಾರ ಮಾಡೋದು, ಒಂದು ಹತ್ತಾರು ಜನನ ಕೆಲಸಕ್ಕೆ ಇಟ್ಕೊಂಡು ಕೆಲಸ ಮಾಡೋದು, ಕಾಂಟ್ರಾಕ್ಟ್ ಕೆಲಸ ಮಾಡೋದು, ಇದೆಲ್ಲ ಬಹಳ ಚೆನ್ನಾಗಿ ಅವ್ರಿಗಾಗಿ ಬರುತ್ತೆ. ನಾನು ಹೇಳಿದೆ, ಚಿಕ್ಕ ವಯಸ್ಸಲ್ಲಿ ವಿದ್ಯಾಭ್ಯಾಸದಲ್ಲಿ ಚಾಲೆಂಜಸ್ ಇರುತ್ತೆ. ಹಲವಾರು ಜನ ಈವ್ನಿಂಗ್ ಕಾಲೇಜಲ್ಲಿ ಅಥವಾ ಕೆಲಸಕ್ಕೆ ಸೇರ್ಕೊಂಡ ಮೇಲೆ ಓದುವಂತಹ ಯೋಗ, ಇದೆಲ್ಲ ಒಟ್ಟು ಮೊತ್ತದಲ್ಲಿ ಓದಬೇಕು ಅನ್ನೋ ಆಸೆ ಅವರಲ್ಲಿ ಇರೋದ್ರಿಂದ ವಿಶೇಷವಾದ ಸ್ಥಾನಮಾನವನ್ನು ಕೂಡ ಅವ್ರು ಪಡೀತಾರೆ. ದುಡ್ಡು ಕಾಸು ವಿಚಾರದಲ್ಲಿ ಕಷ್ಟ ಅನುಭವಿಸ್ತಾರೆ, ಮಿತವಾಗಿ ಖರ್ಚು ಮಾಡ್ತಾರೆ, ಒಳ್ಳೆ ಸೇವಿಂಗ್ಸನ್ನು ಇಟ್ಕೋತಾರೆ. ಮುಂದಕ್ಕೆ ಕಷ್ಟ ಕಾಲಕ್ಕೆ ಹೇಗಾರು ಚೆನ್ನಾಗಿ ಬದುಕಬೇಕು ಅನ್ನೋ ಒಂದು ಪ್ಲ್ಯಾನ್ ಅವರಲ್ಲಿ ಖಂಡಿತ ಇರುತ್ತೆ. ಆರೋಗ್ಯಕ್ಕೆ ಬಂದಾಗ ಚರ್ಮದ ಕಾಯಿಲೆಗಳು, ಜೀರ್ಣಕೋಶದ ಕಾಯಿಲೆಗಳು, ಕೈಕಾಲು ನೋವು ಇದೆಲ್ಲ ಬರುವಂತಹ ಸಾಧ್ಯತೆ ಇರುತ್ತೆ. ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದಂತಹ ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸಹಕಾರವಿಲ್ಲದೆ ಮುಂದೂಡಿದರೆ ಮಧ್ಯಮ ವಯಸ್ಸಿನಲ್ಲಿ ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿ ತಗೊಂಡು ಮಾಡಬೇಕಾಗತ್ತೆ. ವಯಸ್ಸಾದ ಕಾಲದಲ್ಲಿ ಮಕ್ಕಳು ಒಳ್ಳೆ ಮಕ್ಕಳಾದರೂ ಕೂಡ ಅವರಿಂದ ಏನೇ ಸಹಕಾರ ಸಿಗುವಂತಹ ಸಾಧ್ಯತೆ ಅವರಲ್ಲಿ ಇರೋದಿಲ್ಲ. ಹೆಣ್ಣು ಮಕ್ಕಳು ಹೇಗಿರ್ತಾರೆ ಅಂದರೆ, ಸಾಮಾನ್ಯವಾಗಿ ಈ ಗಂಡು ಮಕ್ಳಿಗಾಗೋದೇ ಹೆಣ್ಮಕ್ಳಿಗೂ ಆಗುತ್ತೆ ಅಂದರೆ ಆಗುತ್ತೆ, ಆದರೆ ಸ್ವಲ್ಪ ವ್ಯತ್ಯಾಸ ಪಡುತ್ತೆ. ಶ್ರವಣ ನಕ್ಷತ್ರದ ಗಂಡು ಮಕ್ಕಳು ಸ್ವಲ್ಪ ಎತ್ತರ ಕಡಿಮೆ ಇದ್ದರೆ ಹೆಣ್ಣು ಮಕ್ಕಳು ಸ್ವಲ್ಪ ಎತ್ತರವಾಗಿರ್ತಾರೆ.
ಸ್ವಲ್ಪ ಎಲ್ಲ ರೀತಿಯ ಚಾಲೆಂಜಸ್ಸನ್ನು ಕೂಡ ತಗೊಳ್ತಾರೆ. ಸ್ವಲ್ಪ ಒಬ್ಬಂಟಿಗರು, ಏನೇ ಕೆಲಸ ಮಾಡಿದ್ರು ಕೂಡ ಕಡಾಖಂಡಿತವಾಗಿ, ಶಿಸ್ತಾಗಿ, ಕ್ಲೀನಾಗಿ ಎಲ್ಲ ಮಾಡೋರು. ಮಾಡೋದಲ್ಲದೆ ಬೇರೆಯವ್ರನ್ನೂ ಕೂಡ ಅದೇ ರೀತಿ ಕೆಲಸಗಳನ್ನು ಮಾಡಿಸ್ತಾರೆ. ಶ್ರವಣ ನಕ್ಷತ್ರದವ್ರು ಹೆಂಗಸರು ಅಥವಾ ತಾಯಂದರು ಅಥವಾ ಯಾರು ಅಕ್ಕಂದ್ರೆ ಇದ್ಬಿಟ್ರೆ ಅವ್ರ ಹತ್ರ ಏನಾದ್ರು ನೀವು ಕೆಲಸ ಅರ್ಧಂಬರ್ಧ ಮಾಡಿದ್ರೆ ನೀವು ಇಲ್ಲ ಅನ್ನಿಸ್ಬಿಡ್ತಾರೆ, ಅಷ್ಟು ಬೆಂಡೆತ್ಸಿ ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋತಾರೆ. ಟೀಚರು, ಮೇಷ್ಟ್ರು, ಅಕೌಂಟೆಂಟು, ಎಲೆಕ್ಟ್ರಾನಿಕ್ ಪರ್ಸನ್ನು, ಜ್ಯೋತಿಷರು, ಡಾಕ್ಟರ್ಸು, ನ್ಯೂಮರಾಲಜಿಸ್ಟು, ವಾಸ್ತು ಹೇಳೋರು ಅವರೆಲ್ಲ ಕೂಡ ಕೆಲವರು ಶ್ರವಣ ನಕ್ಷತ್ರದಲ್ಲಿ ವಿಶೇಷವಾದಂಥ ಸ್ಥಾನಮಾನ ಪಡೆದಿದ್ದಾರೆ. ಗಂಡ ಹೆಂಡತಿ ಮಧ್ಯೆ ಬಂದಾಗ ಶ್ರವಣ ನಕ್ಷತ್ರದ ಗಂಡು ತ್ಯಾಗ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಮನೆತನವನ್ನು ನೋಡಿಕೊಂಡ್ರೆ, ಶ್ರವಣ ನಕ್ಷತ್ರದ ಹೆಣ್ಣು ಸ್ವಲ್ಪ ಹಠಮಾರಿಯಾಗೇ ಇರ್ತಾರೆ. ಹಠಮಾರಿಯಾಗೇ ಇದ್ದು ಸಾಧಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಊಟ ಉಪಚಾರ ವಿಚಾರದಲ್ಲಿ ಕಡಾಖಂಡಿತವಾಗಿರ್ತಾರೆ. ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುವಂತಹ ಗುಣ ಕೂಡ ಅವರಲ್ಲಿ ಇರುತ್ತೆ. ಶ್ರವಣ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಅಯ್ಯೋ ಪಾಪ ಬಡವರು ಅವ್ರು ಕೊಟ್ಬಿಡು ಅಂತಾರೆ. ತಾನು ಕೊಡೋದಲ್ಲದೆ ಬೇರೆಯವ್ರ ಕೈಯಲ್ಲೂ ಕೂಡ ಕೊಡಿಸ್ಬಿಡ್ತಾರೆ. ಕೆಲವೊಮ್ಮೆ ಕೆಲವು ನಕ್ಷತ್ರ ತಾನೇ ಕೊಡ್ತಾರೆ, ಕೆಲವರು ನೀನು ಅವ್ರು ಕೊಡು ನೀನು ಇವ್ರು ಕೊಡು ಅಂತ ಎಲ್ಲವನ್ನು ಕೊಡಿಸೋ ಒಂದು ಗುಣ ಅವ್ರ ಹತ್ರ ಇರುತ್ತೆ. ಗಂಡ ಹೆಂಡತಿ ವಿಚಾರ ಹೇಳಿದೆ. ಮಕ್ಕಳ ವಿಚಾರಕ್ಕೆ ಬಂದಾಗ ಕೆಲವೊಮ್ಮೆ ಮಕ್ಕಳ ಮೇಲೆ ಬಹಳ ದ್ವೇಷ ಮಾಡುವಂತಹ ಗುಣ ಇರುತ್ತೆ. ಕೆಲವೊಮ್ಮೆ ಬಿಟ್ಕೊಡೋದೇ ಇಲ್ಲ, ಆ ರೀತಿ ಕೂಡ ಅವ್ರು ಮಾಡ್ತಾರೆ. ಅಂದರೆ ಎಲ್ಲ ತಂದೆ ತಾಯಿಯರಿಗೂ ಮಕ್ಕಳ ಮೇಲೆ ಪ್ರೀತಿ ವಿಶ್ವಾಸ ಇರುತ್ತೆ. ಶ್ರವಣ ನಕ್ಷತ್ರದ ಗಂಡು ಮಕ್ಕಳಿಗೆ ಮಕ್ಕಳು ಬಹಳ ತೊಂದರೆ ಕೊಟ್ಟರು ಕೂಡ ತಡ್ಕೊಳ್ಳೋವಂಥ ಶಕ್ತಿ ಇರುತ್ತೆ. ಹೆಣ್ಣು ಮಕ್ಕಳಿಗೆ ಆ ಶಕ್ತಿ ಇರೋದಿಲ್ಲ. ಸಂಗೀತ, ನಾಟ್ಯ, ಡ್ಯಾನ್ಸು, ಟೀಚಿಂಗು, ಸ್ಪೋರ್ಟ್ಸು ಎಲ್ಲದರಲ್ಲೂ ಕೂಡ ಪ್ರತಿಭಾವಂತರಾಗುವಂತಹ ಯೋಗ ಶ್ರವಣ ನಕ್ಷತ್ರದ ಹೆಣ್ಣು ಮಕ್ಕಳಿಗಿರುತ್ತೆ. ಯಾವಾಗಲೂ ಒಂದು ಹೆಮ್ಮೆ, ನಾನು ಅದು ಮಾಡಿದೆ, ನನಗೆ ಗೊತ್ತು, ನಾನು ಚೆನ್ನಾಗಿ ಮಾಡ್ತೀನಿ, ಇನ್ನೊಬ್ಬರು ಅಪ್ರಿಷಿಯೇಟ್ ಮಾಡಬೇಕಿಲ್ಲ ಅಂತಲ್ಲ, ತನ್ನ ಬಗ್ಗೆ ತಾನು ಬಹಳ ಹೆಮ್ಮೆಯಾದ ಅಭಿಪ್ರಾಯ ಇಟ್ಕೊಂಡಿರ್ತಾರೆ. ಬೇರೆಯವರು ಕೂಡ ಅವರನ್ನು ಹೊಗಳುವಂಥ ಕೆಲಸಗಳು ಅವ್ರು ಮಾಡ್ತಾರೆ. ಬೆನ್ನಿನ ನೋವು, ಸ್ಕಿನ್ ಪ್ರಾಬ್ಲಮ್ಸು, ಚಿಕ್ಕ ವಯಸ್ಸಲ್ಲಿ ಹೆಣ್ಮಕ್ಳಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಇದೆಲ್ಲ ಬರೋದ್ರಿಂದ ಸ್ವಲ್ಪ ಔಷಧಿ ತಗೊಳ್ಳೋದ್ರಲ್ಲಿ ಕ್ರಮವಾಗಿ ಸಮಯಕ್ಕೆ ತಕ್ಕಂತೆ ತಗೊಂಡು ಸರಿ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಶ್ರವಣ ನಕ್ಷತ್ರದಲ್ಲಿ ಒಂದನೇ ಪಾದದಲ್ಲಿ ಹುಟ್ಟಿದವರು ಬುದ್ಧಿವಂತರಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಸ್ವಲ್ಪ ಅಹಂಕಾರ ಕೂಡ ಅವರಲ್ಲಿ ಹೆಚ್ಚಾಗಿರುತ್ತೆ. ಹೊಟ್ಟೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ.
ಸ್ವಲ್ಪ ಏನೇ ಆದರೂ ನನಗೆ ಗೊತ್ತದು ಅನ್ನುವ ಒಂದು ಅಹಂಕಾರ ಕೂಡ ಅವರಲ್ಲಿ ಇರುತ್ತೆ. ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಉತ್ತಮ. ಶ್ರವಣ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿದವರು ಬಹಳ ಭಕ್ತಿ, ಆಧ್ಯಾತ್ಮಿಕ ಚಿಂತನೆ, ಒಳ್ಳೆ ಮನೆತನ, ಎಲ್ರಿಗೂ ಸಹಕಾರ ಮಾಡುವಂಥ ಗುಣ. ಒಂದು ಮನೆಯಲ್ಲಿ ಹಿರಿ ಮಗ ಆಗಲಿ ಕಿರಿ ಮಗ ಆಗಲಿ ಜವಾಬ್ದಾರಿ ತಗೊಂಡು ಎಲ್ಲ ಭಾರವನ್ನು ಹೊತ್ಕೊಂಡು ಹೋಗುವಂಥ ಗುಣ ಅವರಲ್ಲಿ ಇರುತ್ತೆ. ಶ್ರವಣ ನಕ್ಷತ್ರ ಮೂರನೇ ಪಾದದವರು ಚೆನ್ನಾಗಿ ನೋಡೋಕೆ ಚೆನ್ನಾಗಿ ಕಾಣ್ತಾರೆ, ಬಹಳ ಸುಂದರವಾಗಿರ್ತಾರೆ, ಸಹಕಾರವಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ, ಸ್ವಲ್ಪ ಧನವಂತರಾಗಿರ್ತಾರೆ. ಅಂದರೆ ದುಡ್ಡು ಕಾಸು ಅವರಲ್ಲಿ ಚೆನ್ನಾಗಿ ಸೇರುತ್ತೆ. ಮೂರನೇ ಪಾದದವರು ಹೆಣ್ಮಗು ಆದರೆ ಗಂಡು ಮಕ್ಕಳ ಮೇಲೆ ಭಾಳ ವಿಶ್ವಾಸವಾಗಿ ಪ್ರೀತಿಯಾಗಿರ್ತಾರೆ. ಗಂಡು ಮಕ್ಕಳಾದರೆ ಹೆಣ್ಮಕ್ಳ ಅಟ್ರಾಕ್ಷನ್ ಅವರಲ್ಲಿ ಭಾಳ ಇರುತ್ತೆ. ಶ್ರವಣ ನಕ್ಷತ್ರ ನಾಲ್ಕನೇ ಪಾದದವರು ಕಾಫು, ಕೋಲ್ಡು, ಅಲರ್ಜಿ ಇದೆಲ್ಲ ಬರುವಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಹೆಚ್ಚಿನ ಗಮನ ಕೊಡಬೇಕು. ಬಹಳ ಬುದ್ಧಿವಂತರು, ತೆಗೆದುಕೊಂಡಂಥ ಕೆಲಸಗಳನ್ನು ಕಡಾಖಂಡಿತವಾಗಿ ಖಚಿತವಾಗಿ ಮುಗಿಸುವಂತಹ ಯೋಗ ಇರ್ತಕ್ಕಂಥವ್ರು. ಸ್ವಲ್ಪ ಶೇರ್ ಮಾರ್ಕೆಟು, ಬಿಸ್ನೆಸ್ಸು ಇದರಲ್ಲಿ ಬಹಳ ಲಾಭ ಪಡೆಯುವಂಥ ಯೋಗ ಅವರಲ್ಲಿರುತ್ತೆ. ಒಟ್ಟು ಮೊತ್ತಾಗಿ ಶ್ರವಣ ನಕ್ಷತ್ರದವರು ಸ್ವಲ್ಪ ಮುಂಗೋಪಿಗಳು, ಚಿಕ್ಕ ವಯಸ್ಸಲ್ಲಿ ಹೆಚ್ಚಿನ ಜವಾಬ್ದಾರಿ ತಗೊಳ್ಳುವಂಥವ್ರು, ಬುದ್ಧಿವಂತರು, ನಡೆಯೋದ್ರಲ್ಲಿ ಸ್ವಲ್ಪ ಮುಂದೆ ಹಿಂದೆ ನೋಡ್ಕೊಂಡು ನಡೀತಕ್ಕಂಥವ್ರು. ಆರೋಗ್ಯದಲ್ಲಿ ಚರ್ಮ ಸಂಬಂಧಪಟ್ಟಂಥ, ಹೊಟ್ಟೆ ನೋವು ಸಂಬಂಧಪಟ್ಟಂಥ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಏನೇ ಆದರೂ ಕೂಡ ಶ್ರವಣ ನಕ್ಷತ್ರದವರು ತಾನೂ ಬಾಳಿ ಬದುಕಿ ಇನ್ನೊಬ್ಬರನ್ನು ಬಾಳಿಸುವಂಥ ಯೋಗ ಇರ್ತಕ್ಕಂಥವ್ರು. ಶ್ರವಣ ನಕ್ಷತ್ರದವರು ರಂಗನಾಥ ಸ್ವಾಮಿಯ ದರ್ಶನ ಮಾಡಿದರೆ ವಿಶೇಷವಾದ ಫಲಗಳು ಸಿಗುತ್ತೆ. ನಮಸ್ಕಾರ. ಮತ್ತೊಮ್ಮೆ ಹೇಳ್ತೀನಿ, ನಕ್ಷತ್ರದ ಆಧಾರಿತದ ಮೇಲೆ ಮಾತ್ರ ನಿಮ್ಮ ಜಾತಕ ಫಲ ಸಿಗೋದಿಲ್ಲ. ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಲಗ್ನ, ರಾಶಿ ಮುಂತಾದವುಗಳನ್ನು ನೋಡಿ ಹೇಳ್ಬೇಕಾಗುತ್ತೆ. ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಕ್ಕೆ ನೀವು ಯಾವ ಲಗ್ನದಲ್ಲಿ ಹುಟ್ಟಿದರೆ ಹೇಗಿರ್ತೀರಾ, ಯಾವ ರಾಶಿಯಲ್ಲಿ ಹುಟ್ಟಿದ್ರೆ ಹೇಗಿರ್ತೀರಾ ಅನ್ನೋದನ್ನು ಕೂಡ ಖಂಡಿತ ಹೇಳ್ತೀನಿ. ನಮಸ್ಕಾರ.